ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ 53. ಲೇಖಕರು ಕೈಸರ್ಜಹ. ಮನೆ ಕೆಲಸದಾಕೆ ಅಡುಗೆ ಒಂದು ಬಿಟ್ಟು ಬಾಕಿ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದಳು. ಚಾಂದಿನಿ ಪ್ರತೀಕ್ನ ಒತ್ತಾಯಕ್ಕೆ ತಿಂಡಿ ಒಂದನ್ನು ಮಾಡುತ್ತಿದ್ದಳು. ಇನ್ನು ಏನನ್ನೂ ಮಾಡುತ್ತಿರಲಿಲ್ಲ. ಬರೀ ಹೋಟೆಲಿನಿಂದ ಆರ್ಡರ್ ಮಾಡಿ ತರಿಸಿಕೊಳ್ಳುತ್ತಿದ್ದಳು. ಮನೆಯಲ್ಲಿ ಸುಮ್ಮನೆ ಇರುತ್ತಿದ್ದಳು. ಆಗಾಗ ತನ್ನ ಫ್ರೆಂಡ್ಸ್ಗಳನ್ನು ಕರೆದು ಪಾರ್ಟಿ ಮಾಡುವುದು, ಏನೆಲ್ಲ ಬೇಕು ಅದನ್ನು ಹೋಟೆಲಿನಿಂದ ತರಿಸಿಕೊಳ್ಳುವುದು ಮಾಡುತ್ತಿದ್ದಳು. ಒಟ್ಟಿನಲ್ಲಿ ಹಣವನ್ನು ಲೆಕ್ಕವಿಲ್ಲದ ಹಾಗೆ ಖರ್ಚು ಮಾಡುತ್ತಿದ್ದಳು. ಪ್ರತೀಕ್ ಎಷ್ಟೇ ಹೇಳಿದರೂ ಕೇಳದೆ ತನ್ನ ಮನಸ್ಸಿಗೆ ಬಂದ ಹಾಗೆ ಇರುತ್ತಿದ್ದಳು. ಮಗುವಿನ ಮತ್ತು ತನ್ನ ಆರೋಗ್ಯದ ಬಗ್ಗೆ ಹೆಚ್ಚಾಗಿ ಗಮನವೇ ನೀಡುತ್ತಿರಲಿಲ್ಲ. ಪ್ರತೀಕನ ಒತ್ತಾಯಕ್ಕೆ ಆಸ್ಪತ್ರೆಗೆ ಅವನ ಜೊತೆ ಹೋಗುತ್ತಿದ್ದಳು. ಇತ್ತೀಚೆಗೆ ಫ್ರೆಂಡ್ಸ್ ಜೊತೆ ರಾತ್ರಿ ಟೈಮ್ ಮೂವಿ ನೋಡಲು ಸಹ ಹೋಗುತ್ತಿದ್ದಳು. ಪ್ರತೀಕ್ಗೆ ಏನು ಮಾಡುವುದೆಂದು ಗೊತ್ತಾಗುವುದಿಲ್ಲ. ಆಕೆ ಯಾರ ಮಾತನ್ನು ಕೇಳುವುದಿಲ್ಲವಲ್ಲ ಎಂದು ಚಿಂತಿಸುತ್ತಾ ಸುಮ್ಮನಿರುವನು. ಸಂಗೀತ ಚಾಂದಿನಿಯ ಬಳಿ ತಾವಾಗಿಯೇ ಮಾತನಾಡಲು ನೋಡಿದರೆ ಅವರ ಬಳಿ ಸರಿಯಾಗಿ ಮಾತನಾಡದೆ ಅವರಿಗೆ ಬೇಜಾರು ಪಡಿಸುತ್ತಿದ್ದಳು. ಸಂಗೀತಾರವರು ಕೆಲವೊಂದು ಸಲ ಏನಾದರೂ ತಿಂಡಿ ಮಾಡಿಕೊಂಡು ತಾವೇ ಹೋಗಿ ನೀಡಿದಾಗ ಆಗಲೂ ಸಹ ಅವರ ಬಳಿ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಸಂಗೀತಾರವರಿಗೆ ಆಕೆಯ ನಡವಳಿಕೆಯಿಂದ ನೋವಾದರೂ ಹೇಗೋ ಖುಷಿಯಾಗಿ ಇದ್ದಾಳಲ್ಲ ಎಂದು ಏನೂ ಹೇಳದೆ ಸುಮ್ಮನೆ ಹೋಗುತ್ತಿದ್ದರು. ಇತ್ತ ಜನಾರ್ದನ್ರವರು ಸೀಮಾಳಿಗೆ ಕೆಲವು ಸಂಬಂಧಗಳನ್ನು ತೋರಿಸುವರು. ಆದರೆ ಆಕೆ ಏನಾದರೂ ನೆಪ ಹೇಳಿಕೊಂಡು ನಿರಾಕರಿಸುತ್ತಿದ್ದಳು. ಜನಾರ್ದನ್ ಅವರಿಗೆ ಇದೊಂದು ತಲೆನೋವಾಗಿ ಪರಿಣಮಿಸುವುದು. ಆಕೆ ಯಾರನ್ನಾದರೂ ಇಷ್ಟಪಟ್ಟಿದ್ದಾಳೆಯೇ ಎಂದು ಕೇಳುವರು. ಅವರ ಪ್ರಶ್ನೆಗೆ ಸೀಮಾ ಇಲ್ಲ ಎಂದೇ ಹೇಳುವಳು. ಹಾಗಿದ್ದರೂ ಹೀಗೆ ಯಾಕೆ ಎಲ್ಲ ಸಂಬಂಧಗಳನ್ನು ನಿರಾಕರಿಸುತ್ತಿದ್ದಾಳೆ ಎಂದು ಯೋಚಿಸುವರು. ಸರಿತಾ ಸಹ ಒಂದೆರಡು ಬಾರಿ ಕೇಳಿದಾಗಲೂ ತಾನು ಯಾರನ್ನೂ ಇಷ್ಟಪಡುತ್ತಿಲ್ಲ ಅಮ್ಮ ಎಂದೇ ಹೇಳುವಳು. ಒಟ್ಟಿನಲ್ಲಿ ಮನೆಯವರೆಲ್ಲರಿಗೂ ಸೀಮಾಳ ಮೇಲೆ ಸಂಶಯವೇ ಬರುವುದು.
ಆರ್ಯನ್ ಅಂಗಡಿಯಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚು ವ್ಯಾಪಾರ ನಡೆಸುತ್ತಾ ಹೋಗಿ ಮೊದಲ ತಿಂಗಳು ಒಳ್ಳೆಯ ಲಾಭ ಬರುವುದು. ಎರಡನೆಯ ತಿಂಗಳು ಯುಗಾದಿ ಹಬ್ಬದ ಸೀಸನ್ ಇದ್ದಾಗ ಇನ್ನೂ ಹೆಚ್ಚು ಲಾಭ ಬರುವುದು. ಆರ್ಯನ್ ಹಬ್ಬಕ್ಕೆಂದು ಕಾವ್ಯ ಮತ್ತು ತನ್ನ ತಾಯಿಗೆ ತಾನೇ ಒಳ್ಳೆಯ ಮೈಸೂರು ಸಿಲ್ಕ್ ಸೀರೆಯನ್ನು, ಅಶ್ವಿನಿಗೊಂದು ಒಳ್ಳೆಯ ಸಲ್ವಾರ್ ಸೂಟನ್ನು ತಂದುಕೊಡುವನು. ಇದನ್ನು ನೋಡಿದ ಕಾವ್ಯ ತುಂಬ ಖುಷಿ ಪಡುವಳು. ಆರ್ಯನ್ ಅಂಗಡಿಗೆ ಹೋದರೆ ಕಾವ್ಯ ಆಫೀಸಿಗೆ ಹೋಗುವುದು. ಆರ್ಯನ್ ರಾತ್ರಿ 9 ಗಂಟೆಗೆ ಬರೋದು. ಇಬ್ಬರು ಎಲ್ಲರ ಜೊತೆ ಕುಳಿತು ಊಟ ಮಾಡೋದು. ಊಟ ಮುಗಿದ ನಂತರ ಕಾವ್ಯಾಳನ್ನು ಅಪ್ಪಿ ಮಲಗೋದು. ಆರ್ಯನ್ ಭಾನುವಾರ ಬೇಗನೆ ಬಂದರೆ ಎಲ್ಲಿಯಾದರೂ ಕೆಫೆಗೆ ಹೋಗೋದು ಅಥವಾ ಪಾರ್ಕ್ಗೋ ಸಿನಿಮಾಕ್ಕೋ ಹೋಗೋದು. ಇಲ್ಲ ಎಂದರೆ ಮನೆಯಲ್ಲಿಯೇ ಇರುತ್ತಿದ್ದ. ಹೀಗೆಯೇ ದಿನಚರಿಯೊಂದಿಗೆ 2 ತಿಂಗಳು ಕಳೆಯುತ್ತದೆ. ಕಾವ್ಯ ಹೀಗೆಯೇ ಒಂದು ದಿನ ಯೋಚಿಸುತ್ತಾ, ಎಷ್ಟು ದಿನ ನಮ್ಮಿಬ್ಬರ ಸಂಬಂಧ ಹೀಗೆ ಮುಂದುವರಿಯುತ್ತೋ? ಹೀಗೆ ಗೆಳೆಯರ ಹಾಗೆ ಜೀವನ ಪೂರ್ತಿ ಇರುವುದು ಅಸಾಧ್ಯ. ಇದು ಆರ್ಯನ್ಗೆ ತಿಳಿಯಲೇಬೇಕು. ಅದಕ್ಕೆ ನಾನು ಏನಾದರೂ ಉಪಾಯ ಮಾಡಲೇಬೇಕು ಎಂದು ಯೋಚಿಸುವಳು. ಆರ್ಯನ್ ಕಾವ್ಯಾಳಿಗಾಗಿ ಮನಸ್ಸಿನಲ್ಲಿ ಬೆಟ್ಟದಷ್ಟು ಪ್ರೀತಿ ಇದ್ದರೂ ಅದನ್ನು ತಿಳಿಯದೆ ಆಕೆ ತನ್ನ ಗೆಳತಿ ಅಷ್ಟೇ, ನಮ್ಮಿಬ್ಬರ ಮಧ್ಯೆ ಈಗ ಇರುವುದು ಅದೇ ಸಂಬಂಧ ಎಂದು ತಿಳಿದು ಸುಮ್ಮನಿರುವನು. ಕೆಲವೊಂದು ಸಲ ದೇಹ ಬಯಕೆ ಉಂಟಾದರೂ ಅದು ತಪ್ಪು ಕಲ್ಪನೆ, ಕಾವ್ಯ ತನಗೆ ಒಳ್ಳೆಯ ಗೆಳತಿ ಮಾತ್ರ ಎಂದು ಯೋಚಿಸಿ ಮಲಗುತ್ತಿದ್ದನು. ಅಶ್ವಿನಿ ರಿಸಲ್ಟ್ ಬಂದು ಆಕೆ ಡಿಗ್ರಿಗೆ ಒಂದು ಒಳ್ಳೆಯ ಕಾಲೇಜಿಗೆ ಸೇರುವಳು. ಕಾವ್ಯ ಹೇಳಿದ್ದ ಕಾರಣ ಚಿರಂತ್ನನ್ನು ಭೇಟಿ ಮಾಡಿಸುವಳು. ಚಿರಂತ್ಗೆ ಅಶ್ವಿನಿಯ ಮೇಲೆ ಆಸಕ್ತಿಯೇ ಇರೋದಿಲ್ಲ. ಇವತ್ತಲ್ಲ ನಾಳೆ ಈಕೆಯನ್ನು ಬಲೆಗೆ ಬೀಳಿಸಿಕೊಳ್ಳಲೇಬೇಕು ಎಂದು ಆಕೆಯ ಜೊತೆ ಇನ್ನೂ ಪ್ರೀತಿಯ ನಾಟಕ ಆಡುತ್ತಿದ್ದನು. ಕಾವ್ಯಾಳ ಜೊತೆ ಭೇಟಿ ಆದಾಗ ತಾನು ಆಕೆಯನ್ನು ಮದುವೆ ಆಗುವೆ ಎಂದು ಹೇಳಿರುವನು. ಚಿರಂತನ ಈ ಮಾತಿನಿಂದ ಅಶ್ವಿನಿ ತುಂಬ ಸಂತಸಗೊಂಡಿರುವಳು. ಆದರೆ ಕಾವ್ಯಾಳ ಮನಸ್ಸಿನಲ್ಲಿ ಅವನ ಬಗ್ಗೆ ಇದ್ದ ಸಂಶಯ ಹಾಗೆಯೇ ಉಳಿದುಕೊಳ್ಳುವುದು. ಅದನ್ನು ತೋರಿಸಿಕೊಳ್ಳದೆ ತಾನೂ ಅವನನ್ನು ನಂಬಿದ್ದೇನೆ ಎಂದು ಸುಳ್ಳು ಹೇಳಿರುವಳು ಅಶ್ವಿನಿಯೊಂದಿಗೆ.
ಜಾನಕಿ ಅವರು ತಮ್ಮ ಕೆಲಸದ ವಿಷಯದ ಬಗ್ಗೆ ಕೇಳಿದಾಗ ಕಾವ್ಯ ಅವರಿಗೆ ಒಂದು ಐಡಿಯಾ ಹೇಳಿರುವಳು. ಆದರೆ ಅದಕ್ಕೆ ಜನ ಮತ್ತು ಜಾಗ ಬೇಕು, ಮೊದಲು ಅದನ್ನು ಹೊಂದಿಸಿಕೊಳ್ಳೋಣ, ಆಮೇಲೆ ಶುರು ಮಾಡೋಣ ಎಂದು ಹೇಳಿದ್ದರಿಂದ ಜಾನಕಿಯವರು ಸರಿ ಎಂದು ತಾವು ಜನ ಹೊಂದಿಸುವುದರಲ್ಲಿ ನಿರತರಾಗಿರುವರು. ಕಾವ್ಯಳಿಗೆ ತನ್ನ ಆಫೀಸಿನ ಕಡೆಯಿಂದ ಪುಣೆಗೆ ಒಂದು ವಾರ ಹೋಗಬೇಕಾಗುತ್ತದೆ ಎಂಬ ಆರ್ಡರ್ ಬಂದಿರುತ್ತದೆ. ಅದನ್ನು ಆರ್ಯನ್ ಬಳಿ ಹೇಳಿದಾಗ ಆರ್ಯನ್ ಮೊದಲು ಬೇಡ ಎಂದು ಹೇಳುವನು. ಆದರೆ ಕಾವ್ಯ ತನಗೆ ಇದು ಅತಿ ಮುಖ್ಯವಾದ ಪ್ರಾಜೆಕ್ಟ್, ತಾನು ಇದರಲ್ಲಿ ಯಶಸ್ಸನ್ನು ಪಡೆದರೆ ತನಗೆ ಕೆಲಸದಲ್ಲಿ ಮುಂದಕ್ಕೆ ಬಡ್ತಿ ಸಿಗಬಹುದು ಎಂದು ಹೇಳುವಳು. ಹಾಗಾಗಿ ಆರ್ಯನ್ ಸರಿ ಎಂದು ಒಪ್ಪಿಕೊಂಡು ಮನೆಯಲ್ಲಿ ಎಲ್ಲರಿಗೂ ಹೇಳಿದಾಗ ಎಲ್ಲರೂ ಸರಿ ಎಂದು ಹೋಗಲು ಒಪ್ಪಿಗೆ ಸೂಚಿಸಿದರು. ಅಂದು ಭಾನುವಾರ ಆಗಿದ್ದ ಕಾರಣ ಆರ್ಯನ್ ಮನೆಗೆ ಸಂಜೆ 4 ಗಂಟೆಗೆ ಬಂದಿರುವನು. ಕಾವ್ಯ ಸಹ ಮನೆಯಲ್ಲಿಯೇ ಇದ್ದವಳು ನಾಳೆ ಬೆಳಗ್ಗೆ ಫ್ಲೈಟ್ ಇದ್ದ ಕಾರಣ ತನ್ನ ಬಟ್ಟೆಗಳನ್ನೆಲ್ಲ ಜೋಡಿಸಿಕೊಳ್ಳುತ್ತಿದ್ದಳು. ಆಗ ಅಲ್ಲಿಗೆ ಜನಾರ್ದನ್, ಶರ್ಮಿಳಾ, ಸರಿತಾ ಮತ್ತು ಸೀಮಾ ಬರುವರು. ಅಚಾನಕ್ ಆಗಿ ಬಂದ ತನ್ನ ಅಣ್ಣನನ್ನು ನೋಡಿದ ಜಯದೇವ್, ಅಣ್ಣ ಏನು ವಿಷಯ, ಹೀಗೆ ಎಲ್ಲರೂ ಸಡನ್ನಾಗಿ ಬಂದಿದ್ದೀರಾ, ಬಾ ಕೂತ್ಕೋ. ಜಾನಕಿ ಎಂದು ಒಳಗಿದ್ದ ತಮ್ಮ ಮಡದಿಯನ್ನು ಕರೆದರು. ಅವರು ಒಳಬರುವರು. ಅವರೆಲ್ಲರನ್ನು ನೋಡಿ ಮನಸ್ಸಿನಲ್ಲಿ ಏನು ಹೀಗೆ ಎಂದು ಯೋಚಿಸುವರು. ರೂಮಿನಲ್ಲಿದ್ದ ಅಶ್ವಿನಿಯೂ ಸಹ ಹೊರಬರುವಳು. ಜನಾರ್ದನ್ ಕುಳಿತವರು ಸಿಟ್ಟಿನಿಂದ, ಜಯ, ಆರ್ಯನ್ ಎಲ್ಲಿ, ಕರೆ ಅವನನ್ನು ಎಂದು ಸಿಟ್ಟಿನಲ್ಲಿ ಹೇಳಿದಾಗ, ಅಣ್ಣ ಏನು ವಿಷಯ, ಯಾಕೆ ಇಷ್ಟು ಕೋಪದಲ್ಲಿದ್ದೀಯಾ ಎಂದು ಕೇಳುವರು. ನೀನು ಮೊದಲು ಆರ್ಯನ್ನನ್ನು ಕರಿ ಎನ್ನುವರು. ಅಷ್ಟರಲ್ಲಿ ಅಲ್ಲಿಗೆ ಆರ್ಯನ್ ಮತ್ತು ಕಾವ್ಯ ಇಬ್ಬರೂ ಬರುವರು. ಆರ್ಯನ್ ಅವರ ಬಳಿ ಬಂದು, ದೊಡ್ಡಪ್ಪ ಏನಾಯಿತು ಎಂದು ಕೇಳುತ್ತಿರುವಾಗಲೇ ಅವನ ಕೆನ್ನೆಗೆ ಜೋರಾಗಿ ಬಾರಿಸುವರು ಜನಾರ್ದನ್. ಅವರ ಈ ನಡೆಗೆ ಜಯದೇವ್ ಅವರೆಲ್ಲರೂ ಆಶ್ಚರ್ಯಪಡುವರು. ಕಾವ್ಯಳಿಗೆ ತುಂಬ ಸಂಕಟ ಆಗುವುದು. ತನ್ನ ಕಣ್ಣ ಮುಂದೆಯೇ ತನ್ನ ಗಂಡನಿಗೆ ದೊಡ್ಡಪ್ಪ ಕೆನ್ನೆಗೆ ಬಾರಿಸಿದ್ದನ್ನು ನೋಡಿ ಸಹಿಸದವಳು ಮಾವ ಎಂದು ಜೋರಾಗಿ ಕಿರುಚುವಳು.
ಕಾವ್ಯ ಆರ್ಯನ್ ಮುಂದೆ ಬಂದು ನಿಂತಾಗ ಜನಾರ್ದನ್ ರವರು ತಮ್ಮ ತಲೆ ಹಿಡಿದು ಅಲ್ಲೇ ಸೋಫಾದ ಮೇಲೆ ಕುಳಿತರು. ನಿನ್ನಂತಹ ಒಳ್ಳೆಯ ಹುಡುಗಿಯ ಜೀವನ ಹಾಳು ಮಾಡಿಬಿಟ್ಟನಲ್ಲಮ್ಮ. ಎದ್ದು ನಿಂತವರು, ಯಾಕೋ ಯಾಕೆ ಹೀಗೆ ಮಾಡಿದೆ, ಮನೆ ಮರ್ಯಾದೆ ಬಗ್ಗೆ ಒಂದು ಸಲಾನೂ ಯೋಚನೆ ಬರಲಿಲ್ಲವಾ ನಿನಗೆ? ಬಾಯಿ ಬಿಟ್ಟು ಹೇಳುತ್ತಿದ್ದರೆ ಇವಳ ಜೊತೆನೇ ನಿನ್ನ ಮದುವೆ ಮಾಡಿಸುತ್ತಿದ್ದೇವಲ್ಲ, ಯಾಕೋ ಇಬ್ಬರ ಜೀವನ ಹಾಳು ಮಾಡಿದೆ ಎಂದು ಸೀಮಾಳನ್ನು ಮುಂದಕ್ಕೆ ಎಳೆದು ತೋರಿಸಿ ಹೇಳಿದರು. ಜಯದೇವ್ ಅವರಿಗೆ ಏನಿದು ಒಂದೂ ಅರ್ಥವಾಗುತ್ತಿಲ್ಲವಲ್ಲ ಎಂದು ಪೆಚ್ಚಾಗಿ ಅವರನ್ನೇ ನೋಡುವರು. ಅಣ್ಣ ಏನು ಹೇಳ್ತಾ ಇದ್ದೀಯಾ, ಏನಾಯಿತು ಸರಿಯಾಗಿ ಹೇಳು, ಒಂದೂ ಅರ್ಥವಾಗುತ್ತಿಲ್ಲ ಎಂದಾಗ, ಈ ನಿನ್ನ ಗನಂದಾರಿ ಮಗ ಇದ್ದಾನೆ ನೋಡು, ಇವಳ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದಾನೆ ಕಣೋ, ಇವರಿಬ್ಬರ ಮಧ್ಯೆ ಅಕ್ರಮ ಸಂಬಂಧ ಇದೆ ಎಂದು ಹೇಳಿದಾಗ ಜಯದೇವ್ ಮತ್ತು ಜಾನಕಿ ಗಾಬರಿಯಿಂದ ನೋಡುತ್ತಾ ನಂಬಲು ಸಾಧ್ಯವಾಗದೆ ಹೋದರು. ಆದರೂ ಜನಾರ್ದನ್ ರವರ ಮಾತುಗಳನ್ನು ಕೇಳಿ ಆರ್ಯನ್ ಕಡೆ ನೋಡಿದಾಗ ಇಲ್ಲ ಎಂಬಂತೆ ಕತ್ತನ್ನು ಅಲ್ಲಾಡಿಸುವನು. ಕಾವ್ಯ ಈ ಅಪರಾಧ ಸಹಿಸದವಳು, ಮಾವ ನೀವು ಏನೇ ಹೇಳಿದರೂ ಇದನ್ನು ನಾನು ನಂಬಲ್ಲ, ಆರ್ಯನ್ ಅಂತಹವರು ಅಲ್ಲ, ನೀವೆಲ್ಲೋ ತಪ್ಪು ತಿಳಿದುಕೊಂಡಿದ್ದೀರಾ ಎನ್ನುವಳು. ಅವಳ ಮಾತುಗಳನ್ನು ಕೇಳಿ ಮುಂದೆ ಬಂದ ಸರಿತಾ, ಯಾಕೆ ತಪ್ಪು ತಿಳಿಯುತ್ತಾರೆ, ಇವನು ಅಂಥವನೇ, ಇಲ್ಲ ಅಂದ ಮೇಲೆ ಇವಳು ಹೇಗೆ ಗರ್ಭಿಣಿಯಾದಳು ಹೇಳು ಎಂದು ಕೇಳಿದಾಗ ಎಲ್ಲರಿಗೂ ತಲೆ ಮೇಲೆ ಸಿಡಿಲೆರಗಿದಂತಾಗುವುದು. ಕಾವ್ಯಾಳಿಗಂತೂ ದಿಕ್ಕೇ ತೋಚದಂತಾಗಿರುತ್ತೆ. ಆರ್ಯನ್ ಕಣ್ಣು ತುಂಬ ನೀರನ್ನು ತುಂಬಿಕೊಂಡು ಅದನ್ನು ಬರಲು ಬಿಡದೆ ಹಿಂದೆಯಿಂದಲೇ ಕಾವ್ಯಾಳ ಕೈ ಹಿಡಿದಾಗ ಕಾವ್ಯ ತಾನಿದ್ದೇನೆ ನಿನಗೆ ಎಂಬಂತೆ ಕೈಯನ್ನು ಗಟ್ಟಿಯಾಗಿ ಅದುಮಿ ಹಿಡಿಯುವಳು. ಸರಿತಾರವರ ಮಾತನ್ನು ನಂಬಲು ಆಗದ ಜಾನಕಿ ಅಲ್ಲಿಯೇ ಸೋಫಾದ ಮೇಲೆ ಕೂರುವರು. ಅವರ ಬಳಿ ಬಂದ ಅಶ್ವಿನಿ ಅವರನ್ನು ಸಮಾಧಾನಿಸುವಳು. ಜಯದೇವರವರಿಗೆ ಏನು ಇದೆಲ್ಲ ಎನ್ನಿಸಿ ಇಲ್ಲಿ ಏನು ನಡೆಯುತ್ತಿದೆ ಎಂದು ಗಾಬರಿಯಾಗಿ ತಾವೂ ಅಲ್ಲಿಯೇ ಕುಳಿತುಕೊಳ್ಳುವರು. ಆರ್ಯನ್ನಿಂದ ಕೈ ಬಿಡಿಸಿಕೊಂಡ ಕಾವ್ಯ ಸೀಮಾಳ ಮುಂದೆ ಬಂದು ನಿಂತವಳು, ನೀನು ಗರ್ಭಿಣಿಯಾಗುವುದಕ್ಕೆ ಆರ್ಯನ್ ಕಾರಣನಾ ಎಂದು ಕೇಳಿದಾಗ ಸೀಮಾ ಏನೊಂದು ಮಾತನಾಡದೆ ಅಳುತ್ತಾ ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಿರುವಳು. ಮತ್ತೊಮ್ಮೆ ಕಾವ್ಯ ಅವಳೊಂದಿಗೆ, ಹೇಳು ನಿನ್ನನ್ನೇ ಕೇಳುತ್ತಾ ಇರೋದು ಎಂದು ಕೋಪದಿಂದ ಕಿರುಚಿದಳು ಕಾವ್ಯ.
ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.